ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ ಮೂವತ್ತನೇ ಅಧ್ಯಾಯ. ಏನದು ನಿನ್ನ ಮಾತು? ಬೇಗ ಹೇಳು, ನಾನು ನನ್ನ ರಾಶಿನ ಹೋಗಿ ನೋಡಬೇಕು. ರಾಶಿಕಾ ನನ್ನ ಜೀವನದಲ್ಲಿ ಮತ್ತೆ ಬರಲೇಬೇಕು. ಇನ್ನೂ ನನ್ನಿಂದ ಕಾಯಲು ಅಥವಾ ಸುಮ್ಮನಿರಲು ಸಾಧ್ಯವಿಲ್ಲ. ಆಯಿತು, ನೀವು ನಿಮ್ಮ ರಾಶಿಯನ್ನು ಸೇರಿ, ಬೇಡ ಅನ್ನಲ್ಲ. ಆದರೆ ನನ್ನ ಇಂತಹ ಕರಾಳ ಮುಖವನ್ನು ಮತ್ತು ಅತಿಯಾದ ದುರಾಸೆ ಹೊಂದಿದ್ದ ಋತುಳ ಪರಿಚಯ ದಯವಿಟ್ಟು ಆಕರ್ಷ್ ಹಾಗೂ ಅನಾಯಾರಿಗೆ ಆಗದಿರಲಿ. ಇದೊಂದು ಮಾತು ನಡೆಸಿಕೊಡಿ ಎಂದು ಕೈ ಮುಗಿದು ಬೇಡಿಕೊಂಡಳು. ನನ್ನ ಮಗನಿಗೆ ತಾಯಿಯ ಕೊರತೆ ನೀಗಿಸಿದವಳು ನೀನು. ನಿನ್ನ ಕೋರಿಕೆನ ಈಡೇರಿಸುವೆ. ನನ್ನ ಮಗನಿಗೆ ತಾಯಿಯ ವಾತ್ಸಲ್ಯ ಕೊಟ್ಟೆ ಎನ್ನುವ ಕಾರಣಕ್ಕಾಗಿ ಋಣಕ್ಕಾಗಿ ಅಲ್ಲದೆ ಹೋದರೂ ಅವನ ಎದುರು ನಿನ್ನನ್ನು ಕುಬ್ಜಳಾಗಿಸುವುದು ಬೇಡವಾಗಿ ನಾನು ಸಹ ಇದೇ ನಿರ್ಧಾರ ಮಾಡಿರುವೆ. Thank you so much. ನಿಮ್ಮಿಬ್ಬರ ಮದುವೆಯಾಗುತ್ತಲೇ ನಾನು ಇಲ್ಲಿಂದ ದೂರ ಹೋಗ್ತೀನಿ. ಕಾನೂನಾತ್ಮಕವಾಗಿ ನಿಮ್ಮಿಂದ ವಿಚ್ಛೇದನ ಪಡೆಯಲು ಬಯಸುತ್ತೇನೆ. ನಾನು ದೂರವಾಗದ ಹೊರತು ರಾಶಿಕಾ ನಿಮ್ಮವಳಾಗುವುದಿಲ್ಲ. ವಿಚ್ಛೇದನ ಆಗಲೇಬೇಕು. ಅದಕ್ಕೆ ಬದಲಾಗಿ ನನಗೇನೂ ಬೇಡ. ಹ್ಮ್ ನಿಜ. ನೀನು ಇಲ್ಲಿ ಅಂದರೆ ರಾಶಿಕಾಳ ದೃಷ್ಟಿಯಲ್ಲಿ ನೀನು ನನ್ನ ಜೀವನದಲ್ಲಿ ಇರುವುದರಿಂದ ಅನಾಯ ಹಾಗೂ ಆಕರ್ಷ್ ಮದುವೆಗೂ ಅಡ್ಡಿಯಲ್ಲದೆ ರಾಶಿಕಾ ಹಾಗೂ ನನ್ನ ಮಧ್ಯೆಯೂ ಅಡ್ಡಿಯೇ. ಆದಷ್ಟು ಬೇಗ ವಿಚ್ಛೇದನ ಪಡೆದು ಬಿಡುಗಡೆ ಹೊಂದಿ ನಮ್ಮ ವಿಷಮ ದಾಂಪತ್ಯಕ್ಕೆ ಅಂತೆ ಹಾಡಬೇಕು. ಹಾಗೆ ನನ್ನ ಹಾಗೂ ರಾಶಿಯ ಹೊಸ ಜೀವನಕ್ಕೆ ಮುನ್ನುಡಿ ಬರೆಯಬೇಕು. ಸರಿ, ಆದಷ್ಟು ಬೇಗ ನಿಮ್ಮಿಬ್ಬರ ದಾರಿ ಸುಗಮ ಆಗುವುದು. ನಾನು ಆಕರ್ಷ್ ಅನಾಯರ ಮದುವೆಯ ನಂತರ ಇಲ್ಲಿಂದ ಹೊರಡುವೆ. ದಯವಿಟ್ಟು ನನ್ನ ಮಗನ ಮದುವೆ ನೋಡುವ ಅವಕಾಶ ಮಾಡಿಕೊಡಿ. ಹ್ಮ್ ಆದರೆ ವಿಚ್ಛೇದನ ಆದ ನಂತರ ನೀನು ಈ ಮನೆಯಲ್ಲಿರಬೇಡ. ರಾಶಿ ನಾನು ಮೊದಲು ಮದುವೆಯಾಗಿ ನಂತರ ಅನಾಯ ಆಕರ್ಷನ ಮದುವೆ ಮಾಡ್ತೀವಿ. ಅದನ್ನು ನೋಡಲು ನಿನಗೆ ಅವಕಾಶ ರಾಶಿ ಒಪ್ಪಿದ್ರೆ ಮಾತ್ರ. ಈ ವಿಷಯದಲ್ಲಿ ಅವಳ ನಿರ್ಧಾರವೇ ಅಂತಿಮ ಎಂದಾಗ ವಿಧಿಯಿಲ್ಲದೆ ಋತು ಒಪ್ಪಿ ತನ್ನ ಕಣ್ಣಲ್ಲಿ ಉಕ್ಕಿದ ನೀರನ್ನು ಒರೆಸಿಕೊಂಡಳು. ವಿಸ್ಮಯ್ ಸಂತಸದಿಂದ ವಕೀಲರನ್ನು ಭೇಟಿಯಾಗಲು ಹೊರಟ. ಆದಷ್ಟು ಬೇಗ ವಿಚ್ಛೇದನದ ಪ್ರಕ್ರಿಯೆ ನಡೆಸಲು ಮತ್ತು ರಾಶಿಕಾಳನ್ನು ತನ್ನೊಂದಿಗೆ ಬಾಳಲು ಒಪ್ಪಿಸುವ ತರಾತುರಿಯಲ್ಲಿದ್ದ. ಯಾವ ಋತುಳ ಕರಾಳ ಮುಖ ಆಕರ್ಷಣ ಎದುರು ಬರಬಾರದು ಎಂದು ಬಯಸಿದ್ದಳೋ ಅದಾಗಲೇ ಆಕರ್ಷನಿಗೆ ತಿಳಿದು ಹೋಗಿತ್ತು. ಆಫೀಸ್ ಕೆಲಸದ ವಿಷಯವಾಗಿ ವಿಸ್ಮಯನನ್ನ ಕಾಣಲು ಬಂದಾಗ ಋತು ವಿಸ್ಮಯ್ ಮಾತನಾಡುತ್ತಿರುವುದು ಕೇಳಿ ಹಾಗೆ ಮರೆಯಲ್ಲಿ ನಿಂತು ಪ್ರತಿಯೊಂದನ್ನು ಕೇಳಿಸಿಕೊಂಡಿದ್ದ. ಅವನೆದುರು ತನ್ನ ತಾಯಿಯ ಸ್ಥಾನದಲ್ಲಿದ್ದ ಋತುಳ ಕೆಟ್ಟ ಮುಖದ ಅನಾವರಣವಾಗಿತ್ತು. ಇದಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಡಬೇಕು ಎಂದು ತಿಳಿಯದೆ ಹೊರಟು ಹೋದ. ರಾಶಿ ಆಂಟಿ ಮತ್ತು ತನ್ನ ಅಪ್ಪ ಇಬ್ಬರು ಆದಷ್ಟು ಬೇಗ ಒಂದಾಗಲಿ ಎಂದು ಹರಸಿದ.
ಅನಾಯ ತನ್ನನ್ನು ಒಪ್ಪಿದರೆ ಸಾಕೆಂದು ಯೋಚಿಸುತ್ತಾ ತನ್ನ ಕೆಲಸದಲ್ಲಿ ಗಮನಹರಿಸಿದ. ರಾಶಿಕಾ ಎಚ್ಚೆತ್ತು ಅವನ ಬಂಧನದಿಂದ ಬಿಡಿಸಿಕೊಂಡು, ವಿಸ್ಮಯ್, ನಾವು ಹೀಗಿರೋದನ್ನ ಯಾರಾದರೂ ನೋಡಿದ್ರೆ ಅಷ್ಟೇ ಎಂದು ನುಡಿದಾಗ ವಿಸ್ಮಯ್ಗೆ ಇನ್ನಷ್ಟು ಅವಳನ್ನು ಆದರಿಸುವ ಅಪ್ಪುವ ಮನಸ್ಸಾದರೂ ಅವಳ ಮಾತು ಸಹ ನಿಜವೆನಿಸಿತು. ಇಬ್ಬರೂ ಮಾತನಾಡುತ್ತಾ ಕೆಳಗೆ ಬಂದರು. ಮನೆಯಲ್ಲಿ ಯಾರೂ ಇಲ್ಲದ್ದು ತಿಳಿದು ನಿಟ್ಟುಸಿರು ಬಿಟ್ಟರು. ಸ್ವಲ್ಪ ಸಮಯದಲ್ಲಿ ಮನೆ ಕೆಲಸದವರು ಹಾಗೂ ರಾಶಿಕಾಳ ತಂದೆ ತಾಯಿ ಮರಳಿ ಬಂದರು. ವಿಸ್ಮಯ್ ಬಂದಿರುವುದು ನೋಡಿ ಸಂಭ್ರಮಿಸಿದರು. ಎಲ್ಲರೂ ಹರಟುತ್ತಾ ಊಟ ಮುಗಿಸಿದರು. ವಿಸ್ಮಯ್ ತನ್ನ ಮನೆಗೆ ಒಲ್ಲದ ಮನದಿಂದಲೇ ಹೊರಟ. ರಾಶಿಕಾ ತನ್ನಲ್ಲೇ ನಸುನಗುತ್ತಾ ರಾತ್ರಿ ಕಳೆದಳು. ಇನ್ನು ಹದಿನೈದು ದಿನಗಳಲ್ಲಿ ವಿಸ್ಮಯ್ ಹಾಗೂ ತನ್ನ ಬದುಕು ಬದಲಾಗುವುದು, ನಾವಿಬ್ಬರೂ ದಂಪತಿಗಳಾಗಿ ಬಾಳುವೆವು ಎಂದು ನೆನೆಯುತ್ತಲೇ ಪುಳಕಗೊಂಡಳು. ಅವತ್ತು ನಡೆದ ಪ್ರತಿಯೊಂದು ಘಟನೆಯನ್ನು ನೆನೆದಾಗ ವಿಸ್ಮಯನ ತುಂಟ ನೋಟ ನೆನಪಾಗಿ ದಿಂಬಿನಲ್ಲಿ ಮುಖ ಹುದುಗಿಸಿ ಮಲಗಿದಳು. ವಿಸ್ಮಯನಿಗೂ ಯಾವಾಗ ರಾಶಿಕಾ ತನ್ನ ಮಡದಿಯಾಗಿ ತನ್ನ ಮನೆಗೆ ಬರುವಳೋ ಎಂದು ಕಾತರದಿಂದ ಮಲಗಿದ್ದ ಅವನ ನಿದ್ದೆ ದೂರವಾಗಿತ್ತು. ರಾಶಿಕಾಳ ಸೌಂದರ್ಯ ನೆನೆಯುತ್ತಾ ನಸುನಗುತ್ತಾ ಕಳೆದು ಹೋದವನನ್ನು ಫೋನ್ ಕರೆ ಎಚ್ಚರಿಸಿತು. ಯಾರಿರಬಹುದು ಈ ಸಮಯದಲ್ಲಿ ಎಂದುಕೊಳ್ಳುತ್ತಾ ಉತ್ತರಿಸಿದವನಿಗೆ ಅತ್ತ ಕಡೆ ತನ್ನ ಸ್ನೇಹಿತರ ದಂಡು ಇರುವುದು ಅರಿವಾಯಿತು. ಬಹಳ ದಿನಗಳ ನಂತರ ಎಲ್ಲರೂ ಸೇರಿ ಪಾರ್ಟಿ ಮಾಡೋಣ ಎಂದು ಯೋಜನೆ ಹಾಕಿದರು. ಕೆಲ ದಿನಗಳಲ್ಲಿ ವಿಸ್ಮಯ್ ರಾಶಿಕಾಳ ಮದುವೆಯಾದ್ದರಿಂದ ಮತ್ತೆ ಅವನು ತಮ್ಮ ಕೈಗೆ ಸಿಗುವುದಿಲ್ಲ ಎಂದು ಅವನು ತಮ್ಮೊಂದಿಗೆ ಬರಲು ಒಪ್ಪಿಸಿದರು. ದೊಡ್ಡ ಫೈವ್ ಸ್ಟಾರ್ ಹೋಟೆಲಿನಲ್ಲಿ ಪಾರ್ಟಿಯನ್ನು ಆಯೋಜಿಸಿದ್ದಾಗಿ ಹೇಳಿದರು. ಅವನು ಬರಲು ಒಪ್ಪಿದ ನಂತರವಷ್ಟೇ ಫೋನ್ ಕಟ್ ಮಾಡಿದರು. ರಾಶಿಕಾಳ ಗೆಳತಿಯರು ಸಹ ಪರೀಕ್ಷೆಯ ನಂತರ ತಾವೆಲ್ಲ ರಾಶಿಯ ಮದುವೆಯಲ್ಲಿ ಸೇರಬಹುದು ಎಂದು ಸಂತಸಪಟ್ಟರು. ಮದುವೆಯಾಗುವ ಮೊದಲು ತಾವೆಲ್ಲ ಮತ್ತೆ ಸೇರಿ ಮೊದಲಿನಂತೆ ಇರಬಯಸಿದರು. ಪ್ರಿಯಾ ಮುಂದಾಗಿ ಎಲ್ಲವನ್ನು ಆಯೋಜಿಸಿ ರಾಶಿಕಾಳನ್ನು ಸಹ ಪಾರ್ಟಿಗೆ ಬರಲು ಒಪ್ಪಿಸಿದಳು. ರಾಶಿಕಾ ಹಾಗೂ ವಿಸ್ಮಯ್ ಹೋಗಲಿರುವ ಪಾರ್ಟಿಯ ಹಾಲ್ಗಳು ಒಂದೇ ಫೈವ್ ಸ್ಟಾರ್ ಹೋಟೆಲ್ನದಾಗಿದ್ದವು. ಪಾರ್ಟಿಯ ದಿನ ಹತ್ತಿರ ಬಂದಿತ್ತು. ರಾಶಿಕಾ ಪಾರ್ಟಿಗೆ ಹೋಗುತ್ತಿರುವುದು ತಿಳಿದ ವಿಸ್ಮಯ್ ತನ್ನ ಸ್ನೇಹಿತರ ಗುಂಪಿನ ಕುರಿತು ಹೇಳಿದ. ಇಬ್ಬರು ತಮ್ಮ ಪಾರ್ಟಿ ನಡೆಯಲಿರುವ ಹೋಟೆಲ್ ಹೆಸರು ತಿಳಿದಾಗ ಇಬ್ಬರು ಹೋಗುತ್ತಿರುವುದು ಒಂದೇ ಕಡೆಗೆ ಎಂದರಿತು ಸಂತಸಪಟ್ಟರು. ತಮ್ಮ ಸ್ನೇಹಿತರ ಜೊತೆಗಲ್ಲದೆ ತಾವು ಸಹ ಜೊತೆಯಾಗಿ ಸಮಯ ಕಳೆಯಬಹುದು ಎಂದು ಸಂತಸದಿಂದ ಸಿದ್ಧರಾದರು. ವಿಸ್ಮಯ್ ನೇರವಾಗಿ ಅಲ್ಲಿಯೇ ಭೇಟಿಯಾಗೋಣ ಎಂದಾಗ ರಾಶಿಕಾ ಒಪ್ಪಿದಳು. ರಾಶಿಕಾಳಿಗಾಗಿ ಮತ್ತೊಮ್ಮೆ ಅವಳ ತಾಯಿ ಭಿನ್ನವಾದ ಗೌನ್ ಅನ್ನು ಆರಿಸಿ ತಂದಿದ್ದರು. ಅವಳ ಕೈಗೆ ಕೊಡುತ್ತಾ, ರಾಶಿ ಪುಟ್ಟ, ಅದು ನಿನ್ನ ಸ್ಪೆಷಲ್ ಗೌನ್ ನನ್ನ ವಾರ್ಡ್ರೋಬ್ನಲ್ಲಿ ಕಾಣಿಸುತ್ತಿಲ್ಲ, ಎಲ್ಲಿಟ್ಟೆ ಅಂತ ನೆನಪಾಗ್ತಿಲ್ಲ, ಎಲ್ಲ ಕಡೆ ಹುಡುಕ್ದೆ ಎಂದರು ವಿಷಾದದಿಂದ. ಹೋಗ್ಲಿ ಬಿಡಿ ಮಮ್ಮಿ, ಅದಕ್ಕೆ ಯಾಕೆ ಅಷ್ಟು ಟೆನ್ಸ್ ಆಗ್ತೀರಾ, ಈಗ ನೀವು ತಂದ ಗೌನ್ ಅದಕ್ಕಿಂತಲೂ ವಿಶೇಷವಾಗಿದೆ ಎನ್ನುತ್ತಾ ಧರಿಸಲು ಮುಂದಾದಳು. ಹ್ಮ್ ಎಸ್, ಆದರೂ ನನಗೆ ಡ್ರೆಸ್ ಬಹಳ ಹಿಡಿಸಿತ್ತು, ಹಾಳು ಮರೆವು, ಎಲ್ಲಿಟ್ನೋ ಏನೋ, ಈ ಕೆಲಸದವರು ತಗೊಂಡಿರಲು ಸಾಧ್ಯವೇ ಇಲ್ಲ ಅವರೆಲ್ಲ ತುಂಬ ಒಳ್ಳೆಯವರು, ಇನ್ಯಾರು ತೆಗೆಯಲು ಸಾಧ್ಯ ಎಂದು ಯೋಚಿಸಿದಾಗ ಋತು ನೆನಪಾದರೂ ಎಷ್ಟೋ ದಿನದಿಂದ ಅವಳನ್ನು ಮನೆಯೊಳಗೆ ಸುಳಿಯಲು ಸಹ ಬಿಡದೆ ಹೋದದ್ದು ನೆನಪಾಯಿತು. ಬಹುಶಃ ತಾವೇ ಮರೆತಿರಬಹುದು ಎಂದುಕೊಂಡು ಸುಮ್ಮನಾದರು. ರಾಶಿಕಾ ಹೊಸ ಗೌನ್ ಧರಿಸಿ ಬಂದಾಗ ಅವಳ ಅಂದಕ್ಕೆ ಹೊಸ ಮೆರುಗು ಕೊಟ್ಟಿತ್ತು. ಮಗಳನ್ನು ನೋಡಿ ಸಂತಸದಿಂದ ಹರಸಿ ಎಲ್ಲ ಒಳ್ಳೆಯದಾಗಲಿ ಎಂದು ಆಶೀರ್ವದಿಸಿ ಕಳುಹಿಸಿದರು. ರಾಶಿಕಾ ಹೊರಬಂದು ಕಾರಿನಲ್ಲಿ ಕುಳಿತು ಮನೆಯ ಕಾಂಪೌಂಡ್ ದಾಟುತ್ತಲೇ ಬೆಕ್ಕು ಅಡ್ಡ ಹಾಯುವಂತೆ ಋತು ಅಡ್ಡವಾಗಿ ಕಾರಿಗೆ ನಿಂತಿದ್ದಳು. ಅವಳು ಸಹ ಉತ್ತಮವಾದ ರಾಶಿಯದೇ ಒಂದು ಗೌನ್ ಧರಿಸಿ ಬಂದಿದ್ದಳು. ರಾಶಿಕಾ ಪಾರ್ಟಿಗೆ ಹೊರಟಿದ್ದನ್ನು ಕೆಲಸದವರು ಹೊರಗಡೆ ಬಂದಾಗ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡಿದ್ದ ಋತು ಹೇಗಾದರೂ ಮಾಡಿ ಅವಳ ಜೊತೆ ತಾನು ಹೋಗಿ ಅಲ್ಲಿ ಅವಳಿಗೆ ಅವಮಾನ ಮಾಡಬೇಕು ಎಂದುಕೊಂಡಿದ್ದಳು. ತನಗೆ ಸಿಗದ ಪ್ರತಿಯೊಂದು ಸುಖವನ್ನು ಮೊಗೆ ಮೊಗೆದು ರಾಶಿಕಾ ಅನುಭವಿಸುತ್ತಿರುವಾಗ ತಾನು ಮರುಭೂಮಿಯಂತೆ ಇರುವುದು ಸೈರಣೆ ಆಗಿರಲಿಲ್ಲ. ಋತು ತಾನು ಈ ಮೊದಲೇ ಕೊಟ್ಟಿದ್ದ ಗೌನ್ ಧರಿಸಿ ಸಿದ್ಧಳಾಗಿ ಬಂದದ್ದು ನೋಡಿದ ರಾಶಿಕಾ ಸಹಜವಾಗಿ ಮಾತನಾಡುತ್ತಾ, ಋತು, ನಾನು ಇವತ್ತು ಸ್ವಲ್ಪ ಬ್ಯುಸಿ ಕಣೆ, ಪಾರ್ಟಿ ಇದೆ, ಹೋಗ್ತಿದ್ದೀನಿ, ನಾಳೆ ನಿನ್ನ ಮೀಟ್ ಮಾಡ್ತೀನಿ ಎಂದಳು. ರಾಶಿ, ಎಷ್ಟು ದಿನ ಆಯಿತು ನಾನು ನೀನು ಹೊರಗಡೆ ಹೋಗಿ, ನಾನು ನಿನ್ನ ಜೊತೆ ಪಾರ್ಟಿಗೆ ಬರ್ತೀನಿ ಪ್ಲೀಸ್. ಬೇಡ ಋತು, ಅಲ್ಲಿ ಬಹಳ ಹೊತ್ತು ಆಗಬಹುದು, ಹೆಚ್ಚು ಕಡಿಮೆ ರಾತ್ರಿ ಸಹ ಆಗ್ಬಹುದು. ನಿನ್ನ ಮನೇಲಿ ಬೈದ್ರೆ ಸುಮ್ಮನೆ ರಿಸ್ಕ್ ಬೇಡ. ಏನಾಗಲ್ಲ, ನಿನ್ನ ಜೊತೆ ಅಂದರೆ ಮನೆಯಲ್ಲಿ ಏನೂ ಹೇಳಲ್ಲ. ನಿನಗೆ ಇಷ್ಟ ಇಲ್ಲ ಅದಕ್ಕೆ ಮನೆಯವ್ರ ಕಾರಣ ಹೇಳ್ತಿದ್ಯಾ, ಗೊತ್ತು ಬಿಡು. ಯಾವಾಗಲೂ ಕೆಟ್ಟದಾಗಿನೇ ಯಾಕೆ ಯೋಚಿಸ್ತೀಯಾ? ನನ್ನ ಮಾತು ಅರ್ಥ ಮಾಡ್ಕೋಬೇಕು ಅಂತ ನಿನಗೆ ಯಾವತ್ತೂ ಅನ್ಸಲ್ವಾ? ಯಾಕೆ ಹೀಗೆ ಪ್ರತಿಯೊಂದಕ್ಕೂ ಹಠ ನಿನಗೆ? ಅರ್ಥ ಆಯ್ತಮ್ಮ, ನಿನಗೆ ಇತ್ತೀಚೆಗೆ ನನ್ನ ಸ್ನೇಹ ಬೇಡವಾಗಿದೆ, ಅದಕ್ಕೆ ಅಲ್ವಾ ಯಾವಾಗ ಬಂದರೂ ಕೆಲಸದವರಿಂದ ಹೊರಗಡೆ ದಪ್ಸೋದು. ಮೊದಲಿನ ಹಾಗೆ ಪ್ರೀತಿ ಅಕ್ಕರೆ ಇಲ್ಲ ನಿನಗೆ. ಶ್ರೀಮಂತ ಹುಡುಗನ್ನ ಬೇರೆ ಮದುವೆ ಆಗ್ತಿದೀಯಾ ಅಂತ ಎರಡು ಕೊಂಬಿನ ಜೊತೆಗೆ ಮೈ ತುಂಬ ಅಹಂಕಾರ ಕೊಬ್ಬು ತುಂಬಿಕೊಂಡಿದೀಯಾ. Stop Ritu, hold your tongue. ಎಷ್ಟಂತ ವಿಷ ತುಂಬಿಕೊಂಡಿದ್ಯಲ್ಲ ನೀನು ನನ್ನ ಬಗ್ಗೆ. ಛೇ, ಸ್ವಲ್ಪನೂ ಯೋಚಿಸದೆ ಮಾತಾಡ್ತೀಯಲ್ಲ, ಹೇಗಾದ್ರೂ ಮನಸ್ಸು ಬರುತ್ತೆ ಅಂತ. ಲುಕ್ ರಾಶಿ, ನೀನು ನನ್ನೂ ಕರೆದುಕೊಂಡು ಹೋಗು, ಇಲ್ಲ ನೀನು ಹೋಗ್ಬೇಡ. ಇದೊಳ್ಳೆ ವಿಚಿತ್ರ ಕಿರಿಕಿರಿ ಆಯ್ತಲ್ಲ ನಿಂದು. Seriously Ritu, you are crossing your limit. Yes, ನಾನಿರೋದು ಹೀಗೇನೆ. ಇತ್ತೀಚೆಗೆ ನನ್ನ ನೀನು ಅವಾಯ್ಡ್ ಮಾಡ್ತಿದ್ಯಾ, ಇದರಿಂದ ನನಗೆಷ್ಟು ನೋವಾಗ್ತಿದೆ ಅಂತ ಗೊತ್ತಾ ನಿನಗೆ? ಮದುವೆ ಆಗಿ ಹೋಗ್ತಿದೀಯಲ್ಲ, ಇನ್ನು ಮುಂದೆ ನಾವು ಹೆಚ್ಚು ಭೇಟಿ ಆಗೋಕ್ಕಾಗಲ್ಲ ಅಂತ ಆಗಾಗ ನಿನ್ನ ನೋಡೋಕೆ ಬಂದರೆ ನೀನು ಹೀಗ ನಡ್ಕೊಳ್ಳೋದು ಎನ್ನುತ್ತಾ ಕಣ್ಣೀರು ಹಾಕಿದಾಗ ರಾಶಿಕಾಳ ಮನಸ್ಸು ಕರಗಿತು. ಪಾರ್ಟಿಯ ಹಾಲ್ನ ಯಾವುದೋ ಒಂದು ಮೂಲೆಯಲ್ಲಿ ತಾನೇ ಇವಳು ತಿನ್ನುತ್ತಾ ಕುಳಿತುಕೊಳ್ಳೋದು ಎಂದು ಯೋಚಿಸಿದ ರಾಶಿಕಾ, ಬಂದರೆ ಬರಲಿ, ಒಳ್ಳೆಯ ಮೂಡ್ನಲ್ಲಿರುವಾಗ ಯಾಕೆ ಕಿರಿಕಿರಿ ಎಂದುಕೊಂಡು ಒಪ್ಪಿ ಕಾರಿನ ಬಾಗಿಲು ತೆರೆಯಲು ಮುಂದಾಗುವ ಮೊದಲೇ, ಋತು ಒಳಗೆ ಕುಳಿತೇ ಬಿಟ್ಟಳು. ಅವಳ ಅತಿಯಾದ ಉದ್ದಟತನಕ್ಕೆ ರೇಗಿ ಹೋದರೂ ರಾಶಿಕಾ ಇನ್ನೆಷ್ಟು ದಿನ ಅಂತ ಇವ ಹೀಗೆ ಇವಳು ಬರಲು ಸಾಧ್ಯ ಎಂದು ಸುಮ್ಮನಿದ್ದು ಬಿಟ್ಟಳು. ಋತುಳ ಜೊತೆ ಮಾತನಾಡದೆ ಸುಮ್ಮನೇ ಕುಳಿತಳು. ಹೋಟೆಲ್ ತಲುಪುತ್ತಲೇ ಪ್ರಿಯಾ ಮತ್ತವಳ ಸ್ನೇಹಿತೆಯರ ದಂಡು ಬಂದು ರಾಶಿಕಾಳನ್ನು ಎದುರುಗೊಂಡು ಅವಳಿಗೆ ತಲೆಯ ಮೇಲೆ ಕಿರೀಟದಂತೆ ಒಂದು ಕೃತಕ ಕಿರೀಟ ಹಾಕಿದರು. ಎಲ್ಲರೂ ನಗುತ್ತ ಒಳಗಡೆ ಹೊರಟಾಗ ಋತು ಸಹ ಅವರನ್ನು ಹಿಂಬಾಲಿಸಿದಳು. ಪ್ರಿಯಾಳ ಗಮನ ಋತು ಮೇಲೆ ಹೋಗುತ್ತಿದ್ದಂತೆ ಕೋಪಗೊಂಡಳು. ಅವಳ ಉದ್ದಟತನ ಮಾಡಿಯೇ ರಾಶಿಕಾಳ ಹಿಂದೆ ಬಂದಿರುವುದು ಅವಳ ನಡವಳಿಕೆಯಿಂದ ತಿಳಿದುಕೊಂಡಿದ್ದಳು. ಹಗುರವಾಗಿ ರಾಶಿಯ ಕಿವಿಯಲ್ಲಿ, ಈ ಪೀಡೆ ಯಾಕೆ ಬಂದ್ಲು ನಿನ್ ಹಿಂದೆ, ಇವತ್ತಾದರೂ ಅವಾಯ್ಡ್ ಮಾಡಬಾರ್ದಾ ಎಂದು ಕೇಳಿಯೇ ಬಿಟ್ಟಳು. ಬರೋಕೆ ಅಡ್ಡವಾಗಿ ನಿಂತ್ಲು ನಿಂತು ಬಿಟ್ಲು ಕಣೆ ಎಂದು ನಡೆದದ್ದನ್ನು ಸೂಕ್ಷ್ಮವಾಗಿ ತಿಳಿಸಿದಳು. ಇನ್ನೂ ಸ್ವಲ್ಪ ಜೋರು ಮಾಡಿ ಅವಳನ್ನು ಅಲ್ಲೇ ಬಿಟ್ಟು ವೇಗವಾಗಿ ಕಾರೋಡಿಸಿಕೊಂಡು ಬರೋದಲ್ವಾ, ಅಡ್ಡನೆ ನಿಂತಿದ್ರೆ ಏನೇ ಮಾಡಲಿ? ಸರಿ ಬಿಡಿ, ಅವಳೊಂದು ಮೂಲೆ ಸೇರಿ ತಿಂತ ಕೂರ್ತಾಳೆ, ಕೂತ್ಕೊಳ್ಳಿ, ನಾವೆಲ್ಲ ಎಂಜಾಯ್ ಮಾಡೋಣ. ನಿನ್ನ ಹತ್ರ ಕೂಡ ಅವಳನ್ನು ಬರೋಕ್ ಬಿಡಲ್ಲ ನಾನು, ಅದೇನು ಮಾಡ್ತಾಳೋ ಮಾಡಲಿ. ಪ್ರಿಯಾ, ರಾಶಿ, ಕಮಾನ್, ಅಲ್ಲೇನು ನೀವಿಬ್ಬರೇ ಮಾತಾಡ್ತಾ ನಿಂತ್ಬಿಟ್ರಿ, ಬನ್ನಿ ಎಂದು ಮತ್ತೊಬ್ಬ ಸ್ನೇಹಿತೆ ಕೂಗುತ್ತಲೇ ಅತ್ತ ಹೊರಟರು. ಋತುಳ ಕಿವಿಯ ಮೇಲೂ ಪ್ರಿಯಾ ಆಡಿದ ಕೊನೆಯ ಮಾತುಗಳು ಬಿದ್ದವು. ಇವತ್ತು ರಾಶಿಕಾ ತಲೆ ತಗ್ಗಿಸಿ ಅವಮಾನ ಪಡುವಂತಾಗಬೇಕು ಎಂದು ನಿರ್ಧರಿಸಿಯೇ ಬಿಟ್ಟಳು. ಆದರೆ ಅವಳಿಗಿಂತ ಹೆಚ್ಚು ಅವಮಾನ ತನಗೆ ಆಗುವುದು ಎಂಬುದನ್ನು ಮರೆತಿದ್ದಳು. ವಿಸ್ಮಯ್ ಸಹ ಅದಾಗಲೇ ಬಂದು ತನ್ನ ಸ್ನೇಹಿತರ ಜೊತೆ ಸೇರಿದ್ದ. ಎರಡು ಬೇರೆ ಹಾಲ್ಗಳಲ್ಲಿ ದೊಡ್ಡದಾಗಿ ಸಂಗೀತ ಹಾಕಿ ಅದಕ್ಕೆ ತಕ್ಕಂತೆ ಕುಣಿಯುತ್ತಾ ಎಲ್ಲರೂ ಮಗ್ನರಾಗಿದ್ದರು. ರಾಶಿಕಾ ಸಂಪೂರ್ಣವಾಗಿ ಗೆಳತಿಯರ ಮಧ್ಯೆ ಇದ್ದಳು. ಅವಳ ಬಳಿ ಹೋಗಲು ಋತು ಎಷ್ಟೇ ಪ್ರಯತ್ನ ಪಟ್ಟರೂ ಆಗಲೇ ಇಲ್ಲ. ಕೊನೆಗೆ ಅವಳಿಗೆ ಒಂದು ಮೂಲೆಯೇ ಗತಿಯಾಯಿತು. ಆಗ ತಾನೇ ವಿಧ ವಿಧದ ಖಾದ್ಯ ಪಾನೀಯಗಳನ್ನು ತಂದು ಮೇಜಿನ ಮೇಲೆ ಜೋಡಿಸುತ್ತಿದ್ದರು. ಅದನ್ನು ನೋಡುತ್ತಲೇ ಋತು ಎದ್ದು ಹೋಗಿ ಮತ್ತದೇ ಶೈಲಿಯಲ್ಲಿ ತನಗೆ ಬೇಕಾದ ಬೇಡದ ಪ್ರತಿಯೊಂದು ಬಡಿಸಿಕೊಂಡು ತಂದು ತಿನ್ನತೊಡಗಿದಳು. ಅವಳ ಪರಿ ನೋಡಿ ಎಲ್ಲರೂ ತಮ್ಮಲ್ಲೇ ನಕ್ಕರು. ಪಾನೀಯಗಳ ಜೊತೆಗೆ ಡ್ರಿಂಕ್ಸ್ ಸಹ ಇರುವುದು ನೋಡಿ Rashika, Priya, what is this, drinks ಬೇರೆ ಇದೆಯಲ್ಲ, ನಾನಂತೂ ಕುಡಿಯಲ್ಲ ಗೊತ್ತಲ್ವಾ ನಿನಗೆ ಎಂದಳು. ಎಸ್ ಮಾ, ಬೇಕಾದವರು ಕುಡಿತಾರೆ, ನೀನು ಕುಡಿಬೇಡ, ಕಮಾನ್ ಚಿಲ್ ಎಂದು ಅವಳ ಕೈ ಹಿಡಿದು ಕರೆದೊಯ್ದಳು. ಇತ್ತ ವಿಸ್ಮಯನ ಪಾರ್ಟಿಯಲ್ಲಿ ಬರೀ ಗುಂಡಿನ ಸಾಮ್ರಾಜ್ಯವೇ ಇತ್ತು. ಅವನು ಎಷ್ಟೇ ಬೇಡವೆಂದರೂ ಸ್ನೇಹಿತರು ಬಲವಂತವಾಗಿ ಕುಡಿಸಿದ್ದರು. ರಾಶಿಕಾಳನ್ನು ಭೇಟಿ ಮಾಡಬೇಕು ಎಂದು ಯೋಚಿಸಿದಾಗೆಲ್ಲ ಅವರು ಯಾರೂ ಅವನನ್ನು ಹೋಗಗೊಡದೆ ತಮ್ಮೊಂದಿಗೆ ಇರಿಸಿಕೊಳ್ಳುತ್ತಿದ್ದರು.
ರಾಶಿಕಾಳ ಅವಸ್ಥೆಯೂ ಹಾಗೇ ಇತ್ತು. ಅವಳ ಸುತ್ತ ಇದ್ದ ಗೆಳತಿಯರು ಯಾರೂ ಹೊರ ಹೋಗಲು ಬಿಡುತ್ತಿರಲಿಲ್ಲ. ರಾಶಿಕಾ ತನ್ನ ಗೆಳತಿಯರ ಜೊತೆ ಹರಟುತ್ತಾ ಬೇಕಾದ ಖಾದ್ಯಗಳನ್ನು ತಿಂದು ತನಗೆ ಬೇಕಾದ ಪಾನೀಯ ಮಾತ್ರ ಕುಡಿದಳು. ಋತು ಒಂಟಿಯಾಗಿ ಹಾಲ್ನ ತುಂಬೆಲ್ಲ ಓಡಾಡುತ್ತಾ ಡ್ರಿಂಕ್ಸ್ ಇಟ್ಟ ಟೇಬಲ್ ಬಳಿಗೆ ಬಂದಳು. ವಿಧ ವಿಧ ವಿನ್ಯಾಸದ ಗಾಜಿನ ಲೋಟದಲ್ಲಿ ಸುರುವಿದ್ದ ದ್ರವವನ್ನು ಯಾವುದೋ ರಸವೆಂದೇ ತಿಳಿದಳು. ಅಲ್ಲಿದ್ದ ಸರ್ವರ್ ಒಬ್ಬ ಅದು ಡ್ರಿಂಕ್ಸ್ ಎಂದು ಹೇಳಿದರೂ ಕೇಳದೆ ಅಲ್ಲಿಯೇ ನಿಂತಿರುವಾಗ ರಾಶಿಕಾಳ ಗೆಳತಿಯೊಬ್ಬಳು ಬಂದು ಒಂದು ಗ್ಲಾಸ್ ಕೈಗೆತ್ತಿಕೊಂಡು ಕುಡಿಯುತ್ತಾ ಋತುಳೆಡೆ ನೋಡಿ, ಓ ಈ ಗುಗ್ಗು ಮತ್ತೆ ರಾಶಿ ಹಿಂದೆ ಬಂದಿರೋದಾ? ಓ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯಾ? ಇದೆಲ್ಲ ಗುಂಡಿಗೆ ಇರೋರು ಮಾತ್ರ ಕುಡಿಯೋದು, ನಿನ್ನಂಥವಳಿಗೆ ಅಲ್ಲ ಎಂದು ಮತ್ತಿನಲ್ಲಿ ನುಡಿದು ಹೊರಟು ಹೋದಳು. ಋತು ಅಷ್ಟು ಕೇಳಿದ್ದೇ ತಡ, ಕೆರಳಿ ತನ್ನೆದುರಿಗಿದ್ದ ಗ್ಲಾಸ್ಗಳಲ್ಲಿ ಒಂದನ್ನು ಎತ್ತಿ ಕುಡಿದೇ ಬಿಟ್ಟಳು. ಒಂದರ ಮೇಲೊಂದರಂತೆ ಗ್ಲಾಸು ಖಾಲಿ ಮಾಡಿ ಸಂಪೂರ್ಣ ಮತ್ತಿನಲ್ಲಿ ತೇಲಾಡುತ್ತಾ ಇದ್ದಳು. ಆದರೂ ಬಿಡದೆ ಇನ್ನೆರಡು ಗ್ಲಾಸು ಖಾಲಿ ಮಾಡಿದಳು. ಅತಿಯಾಗಿ ನಶೆ ಏರಿದ ನಂತರ ತಡೆಯಲು ಆಗದೆ ಕೆಳಗೆ ಬಿದ್ದಳು. ಪ್ರಿಯಾ ಅದನ್ನು ನೋಡಿ ಅಲ್ಲಿದ್ದ ವೇಟರ್ ಒಬ್ಬನಿಗೆ ಅವಳನ್ನು ಒಂದು ಪ್ರತ್ಯೇಕ ಕೋಣೆಯಲ್ಲಿ ಮಲಗಿಸಲು ಹೇಳಿದಳು. ಋತುಳನ್ನು ಎತ್ತಿಕೊಂಡ ವೇಟರ್ ಹಿಂದೆ ತಾನೂ ಸಹ ಒಂದಿಬ್ಬರು ಗೆಳತಿಯರ ಜೊತೆ ಹೊರಟಳು. ರಾಶಿಕಾಳಡೆ ರಾಶಿಕಾಳಿಗೆ ಇದರೆಡೆ ಗಮನ ಹೋಗುವ ಮೊದಲೇ ಋತುಳನ್ನು ಅವರು ಪ್ರಿಯಾ ಜೊತೆ ಹೋಗಿ ಮಲಗಿಸಿ ಬಂದರು. ರಾಶಿಕಾ ಸಹ ತನ್ನ ಗೆಳತಿಯರ ಜೊತೆ ಹೆಜ್ಜೆ ಹಾಕುತ್ತಿರುವಾಗ ಪ್ರಿಯಾ ತನ್ನೊಂದಿ ತನ್ನ ಒಂದಿಬ್ಬರು ಗೆಳತಿಯರ ಜೊತೆ ಹೋಗಿ ವಿಸ್ಮಯನನ್ನ ಕರೆದುಕೊಂಡು ಬಂದಳು. ರಾಶಿಕಾಳನ್ನು ನೋಡಿ ವಿಸ್ಮಯ್ ಸಂಭ್ರಮಪಟ್ಟ. ಇಬ್ಬರು ತಮಗೆ ಸಾಕೆನಿಸುವಷ್ಟು ಕುಣಿದು ಕುಪ್ಪಳಿಸಿದ ನಂತರ ಮನೆಯ ನೆನಪಾಯಿತು. ಅದಾಗಲೇ ವಿಸ್ಮಯ್ ಬಹಳ ಕುಡಿದು ಬಿಟ್ಟಿದ್ದ. ಸರಿಯಾಗಿ ನಿಲ್ಲಲು ಸಹ ಆಗುತ್ತಿರಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಮನೆಗೆ ಹೋಗುವುದು ಕಷ್ಟ ಎಂದರಿತು ರಾಶಿಕಾ ತಾನು ಅವನನ್ನು ಮನೆಗೆ ತಲುಪಿಸಲು ಮುಂದಾದಳು. ಆದರೆ ರಾತ್ರಿ ಬಹಳ ಹೊತ್ತಾಗಿತ್ತು. ಇಂತಹ ಸಮಯದಲ್ಲಿ ಇಷ್ಟೊಂದು ಕುಡಿದಿರುವ ವಿಸ್ಮಯ್ನನ್ನ ಮನೆ ತಲುಪಿಸುವುದು ಸರಿಯಲ್ಲ ಎನಿಸಿತು. ಅವನ ಸ್ನೇಹಿತರು ಸಹ ಅತಿಯಾಗಿ ಪಾನಮತ್ತರಾದ್ದರಿಂದ ಅವರೆಲ್ಲ ಮೊದಲೇ ಯೋಚಿಸಿದಂತೆ ಹೋಟೆಲ್ನ ಕೋಣೆಗಳಲ್ಲಿ ಹೋಗಿ ಮಲಗಿದರು. ರಾಶಿಕಾ ಅಸಹಾಯಕಳಾಗಿದ್ದ ಪ್ರಿಯಾ ಅವಳ ಸಹಾಯಕ್ಕೆ ಬಂದಳು. ಪ್ರಿಯಾ, ರಾಶಿ, ಈ ಟೈಮ್ನಲ್ಲಿ ರಿಸ್ಕ್ ತಗೊಂಡು ಡ್ರೈವ್ ಮಾಡೋದು ಒಳ್ಳೇದಲ್ಲ. ಡ್ರೈವರ್ ಬೇರೆ ಇಲ್ಲ. ನೀನೊಬ್ಳೆ ವಿಸ್ಮಯ್ನ ಮನೆಗೆ ಬಿಟ್ಟು ನಿನ್ನ ಮನೆಗೆ ಹೋಗೋದು ಕಷ್ಟ ಕಣೆ. ರಾತ್ರಿ ಹೀಗೆ ಒಬ್ಳನ್ನ ಕಳಿಸೋದು ನನಗಿಷ್ಟ ಇಲ್ಲ ಎಂದಳು. ಹಾಗಾದ್ರೆ ಏನೇ ಮಾಡೋದು? ಇಲ್ಲೇ ಒಂದು ರೂಮಲ್ಲಿ ನೀವಿಬ್ಬರು ಇದ್ದು ಬೆಳಗಾದ ನಂತರ ಹೊರಡಿ, ಓಕೆ? ಇಬ್ರು ಒಂದೇ ರೂಮ್ನಲ್ಲ? ಆಹಾ, ಗಂಡ ಆಗೋನೆ ತಾನೆ, ಮತ್ತ್ಯಾಕೆ ಭಯ ಎಂದು ನಕ್ಕಾಗ ರಾಶಿ ನಸು ನಕ್ಕಳು. ವಿಸ್ಮಯ್ನನ್ನ ಎಬ್ಬಿಸಿ ನಿಲ್ಲಿಸಿದಾಗ ಅವನು ಅವಳ ಹೆಗಲ ಮೇಲೆ ಒರಗಿದ. ನಿಧಾನವಾಗಿ ನಡೆಸಿಕೊಂಡು ಹೊರಬಂದಾಗ ಹತ್ತಿರದಲ್ಲಿ ಒಂದು ಕೋಣೆ ಕಾಣಿಸಿದಾಗ ವಿಸ್ಮಯ್ ಬಡಬಡಿಸುತ್ತಾ ಅಲ್ಲಿ ಮಲಗುವೆ ಎಂದ.
ರಾಶಿ, I need rest, ಇದೇ ರೂಮ್ನಲ್ಲಿ ಇರ್ತೀನಿ ಎನ್ನುತ್ತಾ ಕುಸಿದಾಗ ರಾಶಿಕಾ ಪ್ರಿಯಾ ಅವನನ್ನು ಅಲ್ಲಿ ಒಳಗಡೆ ಕಳುಹಿಸಿ ಹೊರಬಂದರು. ತಮ್ಮ ಗೆಳತಿಯರನ್ನು ಅವರವರ ಮನೆಗೆ ಕಳುಹಿಸಿ ಅತಿಯಾಗಿ ಕುಡಿದವರು ಯಾರೂ ಇರದ ಕಾರಣ ಅವರೆಲ್ಲ ಮನೆಗೆ ಹೋದರು. ಹೋಟೆಲ್ನ ರೂಮ್ ಬಾಡಿಗೆ ಎಲ್ಲವನ್ನು ಭರಿಸಿ ಪ್ರಿಯಾಳನ್ನು ಬೀಳ್ಕೊಡುವಾಗ ಋತುಳ ನೆನಪಾಯಿತು. ಇಬ್ಬರು ಎಲ್ಲ ಮುಗಿಸಿ ಬರುವಾಗ ಒಂದೆರಡು ಗಂಟೆ ಕಳೆದು ಹೋಗಿತ್ತು. ಋತುಳನ್ನು ಎಲ್ಲ ಕಡೆ ಹುಡುಕಿದರೂ ಎಲ್ಲಿಯೂ ಸಿಗಲಿಲ್ಲ. ಇವಳೆಲ್ಲಿ ಹೋದಳು ಎಂದು ಅಲ್ಲಿದ್ದವರನ್ನು ವಿಚಾರಿಸಿದಾಗ ಅದಾಗಲೇ ಅವಳು ಹೊರಟು ಹೋಗಿದ್ದನ್ನು ನೋಡಿದವರು ಹೇಳಿದಾಗ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟಳು ರಾಶಿಕಾ. ಪ್ರಿಯಾ ಸಹ ಮನೆಗೆ ಹೊರಟು ನಿಂತಾಗ ಅವಳನ್ನು ಕಳುಹಿಸಿ ವಿಸ್ಮಯ ಇದ್ದ ಕೋಣೆಗೆ ಬಂದಳು ರಾಶಿಕಾ. ಮುಂದೇನಾಯಿತು? ಋತು ಎಲ್ಲಿ ಹೋದಳು? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ.